ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಹಾಗೂ ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕೆ ಬೆಳೆದಿದ್ದು ಅಂದ್ರೆ ಅದು ಧಾರವಾಡದಲ್ಲಿ. ಇಲ್ಲಿ ಟಾಟಾ ಕಂಪನಿಯಿಂದ ಹಿಡಿದು ಹಲವು ಕಂಪನಿಗಳು ನೆಲೆಯೂರಿದೆ. ಆದ್ರೆ ಏನ್ ಮಾಡೋದು, ಧಾರವಾಡ ಜಿಲ್ಲೆಯಲ್ಲಿ ಒಂದೇ ಒಂದು ನದಿ ಇಲ್ಲ. ನದಿಗೂ ಕೈಗಾರಿಕೆಗೂ ಏನು ಸಂಬಂಧ ಅಂತ ಕೇಳಬಹುದು. ಕೈಗಾರಿಕೆ ಬರಬೇಕಾದ್ರೆ ನೀರು ಬೇಕೇ ಬೇಕು. ಹೀಗಾಗಿ ಧಾರವಾಡ ಜಿಲ್ಲೆಗೆ ಬೆಳಗಾವಿಯ ಹಿಡಕಲ್ ಡ್ಯಾಂ ನೀರು ತರುವ ಉದ್ದೇಶವಿತ್ತು. ಆದ್ರೆ ಈಗ ಅದಕ್ಕಾಗಿ ಹಗ್ಗ ಜಗ್ಗಾಟ ಜರುಗಿದೆ. ಯಾಕೆ ಅನ್ನೋದು ಎಲ್ಲಿದೆ ನೋಡಿ. ಬೆಂಗಳೂರು ಹೊರತುಪಡಿಸಿದ್ರೆ ಹುಬ್ಬಳ್ಳಿ, ಧಾರವಾಡ ಅವಳಿ ನಗರದಲ್ಲೂ ರಾಜ್ಯದಲ್ಲಿ ಅತಿ ದೊಡ್ಡ ನಗರಗಳು. ಈ ನಗರಗಳಿಗೆ ಮಲಪ್ರಭಾ ಡ್ಯಾಂನಿಂದಲೇ ಕುಡಿಯುವ ನೀರು ಪೂರೈಕೆ ಆಗಬೇಕು. ಈ ನಗರಗಳಿಗೆ ಜಲಮೂಲವೇ ಮಲಪ್ರಭಾ ಡ್ಯಾಂ. ಹೀಗಿರುವಾಗ ಹಿಡಕಲ್ ಡ್ಯಾಂನಿಂದ ಬೇಲೂರು ಕೈಗಾರಿಕಾ ಪ್ರದೇಶಕ್ಕೆ ನೀರು ತರಲು ಯೋಜನೆ ರೂಪಿಸಲಾಗಿತ್ತು. ಆದರೆ ಅದಕ್ಕೆ ಬೆಳಗಾವಿ ರಾಜಕಾರಣಿಗಳು ವಿರೋಧ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿಬಂದಿದೆ.
ಬೆಲ್ಗಾಮ್ನ ಕೂಡ ಕೇಳಿದ್ರು, ಈಗ ಅದು ಹೆಂಗೆ ಕೊಡ್ತಾ ಇದ್ದಾರೆ ನೀರು, ಅದು ಕೊಡಕ್ಕೆ ಬರುತ್ತಾ ಅಂತ ನನಗೆ ಕೇಳಿದ್ಮೇಲೆ ಅಲ್ಲಿ ಒಂದು ಯಾವಾಗಲೂ ಯಾವುದೇ ಒಂದು ವಾಟರ್ ಡೈವರ್ಸಿಫಿಕೇಷನ್ ಆಗಬೇಕು, ವಾಟರ್ ಕೊಡಬೇಕಾದ್ರೆ ಅದಕ್ಕೊಂದು ಬೋರ್ಡ್ ಇರ್ತದೆ. ಆ ಬೋರ್ಡ್ ಮುಖಾಂತರ ತೀರ್ಮಾನ ತಗೊಳ್ತಾರೆ. ಆಮೇಲೆ ಇರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಕರೆಸಿ ಅದನ್ನೆಲ್ಲ ಏನು ಅಭಿಪ್ರಾಯ ತೊಗೊಂಡು ಮಾಡ್ತಕ್ಕಂಥದ್ದು. ಸೊ ಈಗ ಅದು ಅಲ್ಲಿ ಅಬ್ಜೆಕ್ಷನ್ ಇದ್ದರೆ ಮತ್ತು ಅಲ್ಲಿ ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ. If they are objecting.